ಹಲೋ, ನಮಸ್ತೆ ಎಲ್ಲರಿಗೂ. Welcome to my channel. ಇವತ್ತು ನಾನು palak pachadi ಅನ್ನೋ ಒಂದು ಡೆ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಯಾವಾಗೂ ಸೊಪ್ಪು ಸಾರು ಮತ್ತು ಬಸ್ಸಾರು ಎಲ್ಲ ಮಾಡ್ತಾಯಿರ್ತೀವಿ. ಈ ಥರ ಗೊಜ್ಜು ಥರ ಪಚಡಿ ಥರ ಮಾಡಿದ್ರೆ ಇದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಇವತ್ತು ನಾನು ಈ ಥರ ರೆಸಿಪಿ ಮಾಡಿದ್ದೀನಿ. ಯಾವ ಹೇಗೆ ಮಾಡೋದು ನೋಡ್ಕೊಬರೋಣ ಬನ್ನಿ. ಒಂದು ಕಟ್ ಪಾಲಕ್ ತೊಗೊಂಡಿದ್ದೀನಿ, ಒಂದು ಚಮಚ ಜೀರಿಗೆ, ಒಂದು ಚಮ ಎರಡು ಚಮಚ ಧನಿಯಾ, ಈರುಳ್ಳಿ, ಬೆಳ್ಳುಳ್ಳಿ ಒಂದು ಐದು ಎಸಳು, ಒಂದು ಎರಡು ಈರುಳ್ಳಿ ಚಿಕ್ಕದು. ಸೊಪ್ಪನ್ನ ಒಂದು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೋತಾ ಇದ್ದೀನಿ. ಒಂದು ಐದು ನಿಮಿಷ ನೆನೆಸಿಟ್ರೆ ಅದು ಮಣ್ಣು ಏನಿದ್ರೂ ಕೆಳಗಡೆ ಬಂದು ಕುತ್ಕೊಂಡ್ಬಿಡುತ್ತೆ. ಆವಾಗ ಅದನ್ನು ಇನ್ನು ಎರಡು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಬೋದು. ಇದಕ್ಕೆ ಸ್ವಲ್ಪ ಕಡಲೆ ಬೀಜ ಮತ್ತು ತೊಗೊಂಡಿದ್ನಲ್ಲ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಆರಕ್ಕೆ ಇಟ್ಕೊಳ್ಳೋಣ. ಅದು ಬಿಸಿ ಬಿಸಿ ರುಬ್ಬಕ್ಕಾಗಲ್ಲ ಅಂತ ಸ್ವಲ್ಪ ನಾನು ಆರಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅದು ಆಮೇಲೆ ಸ್ವಲ್ಪ ತಣ್ಣಗಾದಮೇಲೆ ರುಬ್ಕೊಳ್ಳೋಣ. ಈಗ ಬೇರೆ ನಾನು ಮತ್ತೆ ಬಾಣಲಿ ಇಟ್ಕೊಂಡು ಅದೇ ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಪಾಲಕ್ ಸೊಪ್ಪು ಚೆನ್ನಾಗಿ ಒಂದೆರಡು ಸರಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಟ್ಟರೆ ಅದು ಹಾಗೆ ಹಬೆಲೆ ಬೆ ಬೆಂದೋಗ್ಬಿಡುತ್ತೆ. ಸಣ್ಣ ಸಿಮ್ಮಲ್ಲಿ ಇಟ್ಬಿಟ್ರೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ ನಾನೀಗ. ಸ್ವಲ್ಪ ಎಷ್ಟು ಸ್ವಲ್ಪ ಕಮ್ಮಿನೇ ಹಾಕಿದ್ರೆ ನಾವು ಆಮೇಲೆ ಬೇಕಾದರೆ ಇನ್ನು ಸ್ವಲ್ಪ ಹಾಕ್ಕೋಬೋದು. ಫಸ್ಟೇ ಜಾಸ್ತಿ ಹಾಕ್ಬಿಟ್ರೆ ಅದು ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗೋದಿಲ್ವಲ್ಲ, ಅದಕ್ಕೆ ಸ್ವಲ್ಪ ಅರಿಶಿಣನೂ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಇವಾಗ ಮುಚ್ಚಿಡ್ತೀನಿ. ಒಂದು ಐದು ನಿಮಿಷ ಮುಚ್ಚಿಟ್ಟರೆ ಪಾಲಕ್ ಸೊಪ್ಪೇನು ಬೇಗ ಬೆಂದೋಗ್ಬಿಡುತ್ತಲ್ವ. ಇದಕ್ಕೆ ಬೇರೆ ಏನೂ ಹಾಕಿಲ್ಲ ನಾವು. ಸೊಪ್ಪು ಬರೀ ಸೊಪ್ಪಾಗಿದ್ದರಿಂದ ಬೇಗ ಬೆಂದ್ಬಿಡುತ್ತೆ. ಮುಚ್ಚಿಟ್ಬಿಡೋಣ ಈಗ. ಈಗ ಇದು ಈ ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಬೇಕಂತ ಏನಿಲ್ಲ, ಮಿಕ್ಸಿ ಮಾಡಬೇಕು ಅಂತ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಬೇಕು ಇದನ್ನು. ನಾನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರ್ತೀನಿ ಇದನ್ನು. ನುಣ್ಣಗೆ ರುಬ್ಬೋದು ಬೇಡ, ತರಿ ತರಿಯಾಗಿ ರುಬ್ಬೋಣ. ಇದಕ್ಕೆ ತೆಂಗಿನಕಾಯಿ ಏನೂ ಹಾಕ್ತಾಯಿಲ್ಲ ನಾನು. ಬೇಕಾದರೆ ಒಂದು ಸ್ವಲ್ಪ ಹುಣಸೆ ರಸ ಹಾಕ್ಕೋಬೋದು ಪಲ್ಯಕ್ಕೆ, ಅದೇ ಪಚಡಿಗೆ. ಮತ್ತು ಖಾರಕ್ಕಂತ ಅಚ್ಚ ಖಾರದ ಪುಡಿ, ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿ ಹಾಕ್ಕೋಬೋದು. ಈಗ ನೋಡಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ ನಾನು. ನುಣ್ಣಗೆ ರುಬ್ಬಲಿಲ್ಲ, ತರ್ತರಿಯಾಗಿ ಗ್ರೈಂಡ್ ಮಾಡಿದ್ದೀನಿ. ಇವಾಗ ಇದು ಸ್ಟವ್ ಮೇಲೆ ಇಟ್ಟಿರೋದು ಸೊಪ್ಪು ಹೇಗಾಗಿದೆ ಅಂತ ನೋಡೋಣ ಬನ್ನಿ. ಅದು ಸ್ವಲ್ಪ ಮೆತ್ತಗಾಗಿದ್ದರೆ ಇದನ್ನ ಹಾಕೋಣ. ಸೊಪ್ಪೇನು ಬೇಗ ಬೆಂದ್ಬಿಡುತ್ತಲ್ವ. ನೋಡಿ ಬೆಂದು ಹೋಗ್ಬಿಟ್ಟಿದೆ. ಇಷ್ಟೊಂದಿತ್ತು, ಇಷ್ಟೇ ಇಷ್ಟ ಆಗಿದೆ, ಬೆಂದು ಸ್ವಲ್ಪ ಆಗಿದೆ. ಇದಕ್ಕೆ ಹಾಕ್ಬಿಡೋಣ ಈಗ ನಾವು ರುಬ್ಕೊಂಬಂದಿರೋದನ್ನ ಹಾಕ್ಬಿಡೋಣ.
ಮಸಾಲೆ ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು. ನೀರಂತೂ ಜಾಸ್ತಿ ಹಾಕಬಾರ್ದು ಇದಕ್ಕೆ. ಅದು ಜಾರ್ ತೊಳಿತೀವಲ್ಲ, ಅದನ್ನೇ ಸ್ವಲ್ಪ ತೊಳೆದು ಹಾಕಿ ಮುಚ್ಚಿಟ್ಬಿಡೋಣ. ಮತ್ತೆ ಒಂದು ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷನೂ ಬೇಡ, ಒಂದೆರಡು ಮೂರು ನಿಮಿಷ ಮುಚ್ಚಿಟ್ಬಿಡೋಣ. ಬೇಕಾದರೆ ಈ ಟೈಮಲ್ಲಿ ನಾವು ಸ್ವಲ್ಪ ಕುದಿದ ಮೇಲೆ ಟೇಸ್ಟ್ ನೋಡಿಕೊಂಡು ಉಪ್ಪು ಖಾರ ಬೇಕಂದರೆ ಇನ್ನು ಸ್ವಲ್ಪ ಹಾಕ್ಕೋಬೋದು. ಸ್ವಲ್ಪ ಹುಣಸೆ ರಸ ಹಾಕಬೇಕು, ಚೆನ್ನಾಗಿರುತ್ತೆ. ಹಾಕಿದ್ದೀನಿ ನಾನು, ಹುಣಸೆ ರಸನೂ ಹಾಕಿದ್ದೀನಿ. ನಿಮಗೆ ಹುಣಸೆ ರಸ ಬೇಡ ಅಂದರೆ ನಿಂಬೆಹಣ್ಣು ಹಿಂಡ್ಕೊಬೋದು ಲಾಸ್ಟಲ್ಲಿ, ಅದು ಚೆನ್ನಾಗಿರುತ್ತೆ. ನಾನು ಹುಣಸೆ ರಸನೇ ಹಾಕಿದ್ದೀನಿ, ಇದ್ರ ಜೊತೆನೇ ಹಾಕ್ಬಿಟ್ಟಿದ್ದೀನಿ ನಾನು, ನೋಡಿಲ್ಸ್ಲಿಲ್ಲ ವೀಡಿಯೋದಲ್ಲಿ. ಮತ್ತು ಈಗ ಮುಚ್ಚಿಟ್ಬಿಟ್ಟು ಇನ್ನೊಂದು ಎರಡು ನಿಮಿಷ ಸಾಕು, ಎರಡು ನಿಮಿಷ ಆದರೆ ಸಾಕು. ನೋಡಿ ಎಲ್ಲ ಚೆನ್ನಾಗಿ ಯಾವ ಥರ ಆಗಿದೆ ಗೊಜ್ಜು ಪಚಡಿ, palak pachadi ಇದು ಚೆನ್ನಾಗಿ ರುಚಿ ರುಚಿಯಾದ ಟೇಸ್ಟಿಯಾದ palak pachadi ರೆಡಿಯಾಗಿದೆ. ಅನ್ನಕ್ಕನ ಚಪಾತಿಗೆ ಎಲ್ಲನೂ ಟೇಸ್ಟ್ ಮಾಡ್ಬೋದು ಇದು. ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ನನಗೆಲ್ಲರೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿ ರೆಡಿ ಆಯಿತು. ಅನ್ನಕ್ಕನ ಕಲಿಸ್ಕೊಳ್ಳಿ, ಚಪಾತಿಗನ ಕಲಿಸ್ಕೊಳ್ಳಿ. Thanks for watching.